Welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಹಾಗೆ ನಾನಿವತ್ತು ನಮ್ಮ ಅಮ್ಮನ ತವರು ಮನೆಗೆ ಹೋಗ್ತಾ ಇದ್ದೀನಿ. ಹರಿಹರ ಅವರ ಮನೆ ಇರೋದು. ಸೊ ತುಂಬಾ ದಿನ ಆಗಿತ್ತು ಅಲ್ಲಿಗೆ ಹೋಗ್ಬಿಟ್ಟು. ಹಾಗೆ ನನ್ನ ಅಜ್ಜಿನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಹಾಗೆ ನನಗೆ ಮುಸ್ಲಿಂ ಸ್ಟೈಲ್ ಚಿಕನ್ ಬಿರಿಯಾನಿ ಅಂದರೆ ತುಂಬಾನೇ ಇಷ್ಟ. ನಮ್ಮ ಸೋದರ ಮಾವ ನಾನು ಮುಸ್ಲಿಂ ಸ್ಟೈಲ್ ಬಿರಿಯಾನಿನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬಾ, ತುಂಬಾನೇ ಚೆನ್ನಾಗಿರುತ್ತೆ, ನಿನಗೂ ಕೂಡ ತುಂಬಾ ಇಷ್ಟ ಅಲ್ವಾ ಬಿರಿಯಾನಿ ಅಂದರೆ ಅಂತ ಹೇಳಿದ್ರು. ಸೊ ಹಂಗಾಗಿ ಹೋಗ್ತಾ ಇದ್ದೀನಿ. ಸೊ ನೋಡ್ಬೋದು ಪಾಪು ಹಾಯ್ ಹೇಳ್ತಾ ಇದ್ದಾನೆ. ಇವಾಗ ಬಸ್ಸಲ್ಲಿ ಹೊರಡ್ತಾ ಇದೀವಿ. ಸಂಜೆ ಒಂದು ಏಳುವರೆ ಆಗಿದೆ. ಆ ರೆಸಿಪಿನ ಮಿಸ್ ಮಾಡದೆ ನೋಡಿ, ತುಂಬಾನೇ ರುಚಿಯಾಗಿ ಬರುತ್ತೆ ಬಿರಿಯಾನಿ, ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ಅವರು. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲನ್ನು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ಬೋದು, ತರಕಾರಿ ಎಲ್ಲ ಕಟ್ ಮಾಡೋದಕ್ಕೆ ನನಗೆ ಕೊಟ್ಟರು. ಸೊ ನಾನೇ ಕಟ್ ಮಾಡ್ತೀನಿ ಅಂತ ಹೇಳಿ ಇಸ್ಕೊಂಡೆ. ಇನ್ನು ರೆಸಿಪಿ ಮಾತ್ರ ನಾನು ಮಾಡ್ತೀನಿ ಅಂತ ಹೇಳಿದ್ರು ಅಷ್ಟೇ. ಹಂಗಾಗಿ ಎಲ್ಲ ತರಕಾರಿನ ಕಟ್ ಮಾಡಿ ಅವ್ರಿಗೆಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಇವರೇ ನಮ್ಮ ಅಮ್ಮನ ಅಮ್ಮ, ನನ್ನ ಅಜ್ಜಿ. ಹಾಗೆ ಇವಾಗ ಬಿರಿಯಾನಿ ಮಾಡೋದಕ್ಕೆ ಏನೆಲ್ಲ ತಗೊಂಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ನಾನಿಲ್ಲಿ ಒಂದು ಐದರಿಂದ ಆರು ಬೆಳ್ಳುಳ್ಳಿ ಗೆಡ್ಡೆನ ಸಿಪ್ಪೆ ಬಿಡಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ನಾಲ್ಕರಿಂದ ಐದು ಇಂಚಷ್ಟು ಹಸಿ ಶುಂಠಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎಂಟು ಏಲಕ್ಕಿ ಕಾಯಿ, ಒಂದು ಹದಿನೈದು ಲವಂಗ, ಹಾಗೆ ಎರಡು ಇಂಚಷ್ಟು ಚಕ್ಕೆ ತಗೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಇವಾಗ ನಾವು ಮಿಕ್ಸಿಲಿ ರುಬ್ಕೋಬೇಕಾಗುತ್ತೆ. ಅದ್ರ ಜೊತೆಗೇನೆ ಅರ್ಧ ಕಟ್ಟು ಪುದೀನ, ಹಾಗೆ ಅರ್ಧ ಕಟ್ಟು ಮೆಂತ್ಯ, ಹಾಗೆ ಕೊತ್ತಂಬರಿ ತಗೊಂಡಿದ್ದೀನಿ. ಮೆಂತ್ಯ ಸೊಪ್ಪೇನ ಅರ್ಧ ಕಟ್ಟು ತಗೊಂಡಿಲ್ಲ, ಒಂದು ಇಡಿಯಷ್ಟು ತಗೊಂಡಿದೀವಿ ಅಷ್ಟೇ. ಅರ್ಧ ಕಟ್ಟು ಪುದೀನ, ಅರ್ಧ ಕಟ್ಟು ಕೊತ್ತಂಬರಿ, ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ, ಹಸಿ ಮೆಂತ್ಯ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿ ಕೂಡ ಅದ್ರ ಜೊತೆಗೇನೆ ರುಬ್ಬೋದಕ್ಕೆ ಹಾಕೊಳ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನೈಸಾಗಿ ರುಬ್ಕೊಂಡು ಬರಬೇಕು. ಡಿಫ್ರೆಂಟ್ ಆದಂತ ಒಂದು ರೆಸಿಪಿ ಅಂತಾನೆ ಹೇಳ್ಬೋದು. ನಾನು ಸುಮಾರು ಸರಿ ಈ ಒಂದು ಬಿರಿಯಾನಿನ ತಿಂದಿದ್ದೆ, ಆದ್ರೆ ಈ ರೆಸಿಪಿನ ಶೇರ್ ಮಾಡಬೇಕು ಅಂತ ಅನಿಸ್ತು. ಸೊ ಹಂಗಾಗಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ನೈಸಾಗಿ ರುಬ್ಕೊಂಡ್ ಬರ್ತೀನಿ. ಹಾಗೆ ನನಗೆ ಮೂರು ಜನ ಸೋದರ ಮಾವರಿರೋದು, ನಮ್ಮ ಅಮ್ಮನ ತಮ್ಮಂದಿರು. ಅದರಲ್ಲಿ ನನ್ಗಿವಾಗ ಬಿರಿಯಾನಿ ರೆಸಿಪಿ ಹೇಳ್ಕೊಡ್ತಾ ಇರೋದು ನನ್ನ ಚಿಕ್ಕ ಸೋದರ ಮಾವ, ಮೂರನೇ ಸೋದರ ಮಾವ ಬಿರಿಯಾನಿ ರೆಸಿಪಿನ ಹೇಳ್ಕೊಡ್ತಾ ಇದ್ದಾರೆ.
ಮೊದಲನೇದಾಗಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕ್ಬೇಕಾ?
ಬರೀ ಚಿಕನ್ ಹಾಕ್ಬೇಕು ಅದಕ್ಕೆ.
ಚಿಕನ್ ಅಷ್ಟೇ ಹಾಕ್ಬೇಕಾ? ಈರುಳ್ಳಿ ಏನೋ ಅಂದ್ರೆ
ಹಾಕು, ನೀನು ಹೇಳ್ತೀನಿ ನಾನು.
ಸ್ವಲ್ಪ ಕ್ಯಾಮ್ರಾ ಮೇಲ್ ಮಾಡೋಣ. ನೋಡಿ, ಇಲ್ಲಿ ನಾನು ಒಂದು ಕೆಜಿ ಅಷ್ಟು ಚಿಕನ್ ತಗೊಂಡಿದ್ದೀನಿ. ಒಂದ್ ಕೆಜಿ ಐತಾ? ಇವಾಗ ಪಾತ್ರೆಗೆ ಏನು ಆಯಿಲ್ ಏನೋ ಹಾಕ್ಕೊಂಡಿಲ್ಲ, ಹಾಗೆ ಚಿಕನ್ ಹಾಕ್ಬೇಕು. ಸೊ ನಾವೆಲ್ಲ ಆಯಿಲ್ ಹಾಕಿದ ನಂತರ ಚಿಕನ್ ಹಾಕ್ತೀವಿ. ಇದೇನೋ ಡಿಫ್ರೆಂಟ್ ರೆಸಿಪಿ ನೋಡೋಣ, ಬಟ್ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತು ನನ್ಗೆ ಈ ರೆಸಿಪಿ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ನಾಲ್ಕು ನಾಲ್ಕು ಈರುಳ್ಳಿ ತಗ.
ಹಾಗೆ ನಾನು ಇಲ್ಲಿ ಒಗ್ಗರಣೆಗೆ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ. ಸೊ ಇದರಲ್ಲಿ ಸ್ವಲ್ಪ ಈರುಳ್ಳಿನ ತೆಗೆದು ಇದಕ್ಕೆ ಹಾಕ್ತೀನಿ. ಸಾಕ ನೋಡಿ,
ಸ್ವಲ್ಪ ಸ್ವಲ್ಪ. ಹ್ಮ್ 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 ಸಾಕು.
ಸಾಕಾ? ಮತ್ತೇನ್ ಹಾಕ್ಲಿ?
ಅರ್ಶಿನ ಹಾಕು. ಹ್ಮ್
ನೋಡಿ, ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಹಾಕ್ತಾ ಇದ್ದೀನಿ.
ಇನ್ನೂ ಸ್ವಲ್ಪ.
ಮಮ್ಮ, ಟಿವಿ ಸೌಂಡ್ ಕಡಿಮೆ ಇಡ್ಬೇಕಿತ್ತು ಮಮ್ಮ, ಮ್ಯೂಟ್ ಮಾಡ್ಬೇಕಿತ್ತು.
ಹ್ಮ್
ಒಂದ್ ಸ್ಪೂನ್ ಅಷ್ಟು ಅರಿಶಿನ ಹಾಕಿದ್ದೀನಿ.
ಉಪ್ಪು
ಉಪ್ಪು ಎಷ್ಟು ಹಾಕ್ಲಿ?
ಸ್ವಲ್ಪ ಹಾಕು. ಹಾಂ, ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಹ್ಮ್
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಸಾಕ?
ಹ್ಮ್ ಯಾಕಂದ್ರೆ ಉಪ್ಪು ಹಾಕಿದ್ರೆ ಅದ್ರಾಗ ಸೇರ್ತತ ಅದ್ರಾಗ ಪೀಸ್ನ್ಯಾಗ.
ಹ್ಮ್ ಹಾ, ಚೆನ್ನಾಗಿ ಹಿಡಿಯುತ್ತೆ ಅಂತ.
ಹ್ಮ್
ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಉರಿನ ಪೂರಾ ಲೋ ಫ್ಲೇಮ್ ಅಲ್ಲಿ ಇಟ್ಟಿದೀವಿ.
ಸ್ವಲ್ಪ ನೀರು ಹಾಕು, ಸ್ವಲ್ಪ.
ಅದೇ ನೀರ್ ಬಿಟ್ಟಂತಲ್ಲ ಮಮ್ಮ.
ಇಲ್ಲ ಬಿಡು, ಬಿಡ್ಕಂಗಿಲ್ಲ, ಸ್ವಲ್ಪ ಹಾಕು, ಆಮೇಲೆ ಬಿಡ್ಕಂತದ ಅದು.
ಇವಾಗ ಇದಕ್ಕೆ ಸ್ವಲ್ಪ ನೀರ್ ಹಾಕ್ತಿದೀನಿ. ಸಾಕ?
ಹ್ಮ್ ಸಾಕು. ಹ್ಮ್ ಸಾಕು. ಕ್ಲೀನಾಗಿ ಮಿಕ್ಸ್ ಆಗ್ಬೇಕದು.
ಹ್ಮ್
ಈ ಪಾತ್ರೆ ಸಣ್ಣದಿದೆ, ಸ್ವಲ್ಪ ದೊಡ್ಡದು ಬೇಕಾಗಿತ್ತು.
ಹೇಳು.
ಹ್ಮ್
ಸ್ವಲ್ಪ ದೊಡ್ಡ ಪಾತ್ರೆ ಇದ್ದಿದ್ರೆ ಮಿಕ್ಸ್ ಮಾಡಕ್ ಚೆನ್ನಾಗಿ. ಅವಳಿಗಂತೂ ಅವಳಿಗೆ ನನಗೂ ನಾಯಿಗೂ ಜನ್ಮ ಜನ್ಮದ ಶತ್ರು ಅನಿಸ್ತತಿ. ನನ್ ನಾನ್ ಬಂದಾಗಿಂದ ಕೂಗಾಡ್ತಾನೆ ಐತದು.
ಇದು ರಿಕಾರ್ಡ್ ಅದ್ರಾಗ ನಿನ್ನ ಆಟ ಆಟ ರಿಕಾರ್ಡ್ ಆಗ್ತಿದ್ರಾಗ
ಆದ್ರ ಬಿಡು. ಹ್ಮ್ ಸಾಕ?
ಹ್ಮ್ ಪೂರ್ತಿ ಮಿಕ್ಸ್ ಆಗ್ಬೇಕು, ಕ್ಲೀನ್ ಆಗ್ಯದ.
ಹಾ, ಮಿಕ್ಸ್ ಮಾಡಿದೀನಿ. ನೆಕ್ಸ್ಟ್ ಪ್ಲೇಟ್ ಮುಚ್ಚಿ ಮೀಡಿಯಂ ಫ್ಲೇಮ್ ಇಡ್ಲಾ?
ಹ್ಮ್
ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿದಾಗಿದೆ. ಮಿಕ್ಸ್ ಮಾಡೋವರೆಗೂ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಬೇಕು. ಆಮೇಲೆ ಮೀಡಿಯಂ ಫ್ಲೇಮ್ ಅಲ್ಲಿ ಇಡ್ಬೇಕು. ಪ್ಲೇಟ್ ಮುಚ್ಚೋಣ.
ಹ್ಮ್
ಅಮ್ಮ ಈ ಕಡೆ ನೋಡ್ರಿ, ಹಾಯ್ ಹೇಳಮ್ಮ.
ಹಾಯ್.
ಹಾಯ್, ಹಿಂಗ ಹಾಯ್ ಹೇಳ್ಬೇಕು,
ಹೆಂಗ ಹೇಳಿದ್ರ
ಹೆಂಗೋ ಹೇಳಿದ್ರು. ಹ್ಮ್ ನೋಡಿ ಇವಾಗ ಆ, ನಾನೇನು ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ, ಎಲ್ಲ ನೈಸಾಗಿ ರುಬ್ಬಿದೀನಿ. ಈ ರೀತಿಯಾಗಿ ನೈಸಾಗಿ ರುಬ್ಬಿಟ್ಕೋಬೇಕು. ನೋಡಿ ಇವಾಗ ಇದನ್ನ ಒಂದ್ ಐದ್ ನಿಮಿಷ ಹಾಗೆ ಬೇಯಿಸ್ಕೊಂಡಿದ್ದಾರೆ. ಚಿಕನ್ ಎಲ್ಲ ಈ ರೀತಿ ದುಂಡಗಾಗೋವರೆಗೂ ಬೇಯಿಸ್ಕೋಬೇಕಷ್ಟೇ. ಒಂದ್ ಐದ್ ನಿಮಿಷ ಆಗಿದೆ. ಇವಾಗ ಇದನ್ನ ಕೆಳಗೆ ಇಳಿಸ್ಕೊತಾ ಇದ್ದಾರೆ. ಇವಾಗ ಮತ್ತೆ ಬೇರೆ ಪಾತ್ರೆ ತಗೊಂಡು, ಅಜ್ಜಿ ಫ್ಯಾನ್ ಆಫ್ ಮಾಡಜ್ಜಿ, ಆ ಸೌಂಡ್ ಕೇಳಿಸ್ತಿರಲ್ಲ ಹಂಗೆ ಕಟ ಕಟ ಕಟ. ಇವಾಗ ಪಾತ್ರೆಗೆ ಆಯಿಲ್ ಹಾಕೊಳ್ತಾ ಇದ್ದಾರೆ. ಒಂದ್ ಐದರಿಂದ ಆರು ಟೇಬಲ್ ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡಿದ್ದಾರೆ. ಬಿರಿಯಾನಿ ಅಲ್ವಾ, ಸ್ವಲ್ಪ ಜಾಸ್ತಿ ಎಣ್ಣೆ ಇದ್ರೆ ಚೆನ್ನಾಗಿರುತ್ತೆ. ಆಯಿಲ್ ಬಿಸಿ ಆದ ನಂತರ
ಹ್ಮ್
ಮೆಣಸಿನ್ಕಾಯಿ ಹಾಕೊಂಡಿದ್ದಾರೆ. ಸೊ ಒಂದ್ ಐದರಿಂದ ಆರು ಮೆಣಸಿನ್ಕಾಯಿನ ಈ ರೀತಿ ಉದ್ದುದಾಗಿ ಕಟ್ ಮಾಡ್ಬಿಟ್ಟು ಹಾಕೊಂಡಿದೀವಿ. ನಾನಿಲ್ಲಿ ಒಂದ್ ಮಿಸ್ಟೇಕ್ ಮಾಡಿದೀನಿ, ಚಕ್ಕೆ ಲವಂಗ ಏಲಕ್ಕಿಕಾಯಿ ಎಲ್ಲ ರುಬ್ಬೋದಕ್ಕೆ ಹಾಕ್ಬಿಟ್ಟಿದೀನಿ. ಪಾಪ ಅವ್ರು ಹೇಳಿದ್ರು ಒಗ್ಗರಣೆಗೆ ಹಾಕ್ಬೇಕು ಅಂತ, ನೆನಪೇ ಇದ್ದಿಲ್ಲ. ಸೊ ಹಂಗ್ ಮಾಡಿದ್ರು ಕೂಡ ನಡೆಯುತ್ತೆ, ಬರುತ್ತೆ ಅಂತ ಹೇಳಿದ್ದಾರೆ. ಇವಾಗ ಒಂದ ನಾಲ್ಕು ಮೀಡಿಯಂ ಸೈಜ್ ಈರುಳ್ಳಿನ ಈ ರೀತಿ ಉದ್ದುದಾಗಿ ಕಟ್ ಮಾಡ್ಬಿಟ್ಟು ಹಾಕೊಳ್ತಾ ಇದ್ದಾರೆ. ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಫ್ರೈ ಮಾಡುವಾಗ ಉರಿನ ಪೂರ್ತಿ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡಿದ್ರೆ ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ ಈರುಳ್ಳಿ ಇಷ್ಟು ಫ್ರೈ ಆದ್ರೆ ಸಾಕು. ಇವಾಗ ನೆಕ್ಸ್ಟ್
ಕೊತ್ತಂಬರಿ.
ಹಾ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದೀವಿ. ಒಂದು ಕಟ್ಟು ಕೊತ್ತಂಬರಿಲಿ ಒಂದ್ ಸ್ವಲ್ಪ ಉಳಿಸ್ಕೊಂಡಿದ್ವಿ ಒಗ್ಗರಣೆಗಂತ. ಹಾಗೆ ಒಂದ್ ಅರ್ಧ ಕಟ್ಟಿನಷ್ಟು ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದಾರೆ.
ಮತ್ತೆ
ಇನ್ನ ಅರ್ಧ ಕಟ್ಟು ಮೆಂತ್ಯ, ಅರ್ಧ ಕಟ್ಟು ರುಬ್ಬಿವಲ್ಲ, ಸ್ವಲ್ಪ ಕಂಡಿವ. ಹ್ಮ್ ಅರ್ಧ ಕಟ್ಟು ಮೆಂತ್ಯ ರುಬ್ಬೋದಕ್ಕೆ ಬಳಸಿದೀವಿ, ಅರ್ಧ ಕಟ್ಟು ಒಗ್ಗರಣೆಗೆ, ನಂತರ ಒಂದ್ ಅರ್ಧ ಕಟ್ಟು ಪುದೀನ. ಉರಿ ಸಣ್ಣ ಕಿತ್ಕೊಂಬಮ್ಮ.
ಇವಾಗ ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಕೊತ್ತಂಬರಿ ಮತ್ತೆ ಮೆಂತ್ಯ ಸೊಪ್ಪು ಹಾಗೆ ಪುದೀನ ಸೊಪ್ಪಲ್ಲಿ ಇರ್ತಕ್ಕಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಒಂದೆರಡು ನಿಮಿಷ ಫ್ರೈ ಆದ್ಮೇಲೆ ಇವಾಗ ರುಬ್ಬಿರ್ತಕ್ಕಂಥ ಮಸಾಲೆ ಹಾಕೊಳ್ತಾ ಇದ್ದಾರೆ. ಇವಾಗ ಈ ಮಸಾಲೆನೆಲ್ಲ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಇಲ್ಲಿ ನಾವು ಐದು ಟೊಮೆಟೊ ತಗೊಂಡಿದೀವಿ.
ಮೀಡಿಯಂ ಸೈಜ್ ಸಣ್ಣ.
ಮೀಡಿಯಂ ಸೈಜ್ ಚಿಕ್ಕ ಒಂದು ಐದು ಟೊಮೆಟೊನ ಈ ರೀತಿ ಉದ್ದುದ್ದಾಗಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇವಾಗ ಹಾಕೊಳ್ತಾ ಇದೀವಿ. ಆ ಒಂದು ಕೆಜಿ ಚಿಕನ್ಗೆ ಒಂದು ಕೆಜಿ ಅಕ್ಕಿ ಎಲ್ಲ. ಹ್ಮ್ ಹಾ ಬನ್ನಿ. ಒಂದು ಕೆಜಿ ಚಿಕನ್ ತಗೊಂಡಿದೀವಿ, ಹಾಗೆ ಒಂದ್ ಕೆಜಿ ಅಕ್ಕಿ, ಹಾಗೆ ಒಂದು ಮೀಡಿಯಂ ಸೈಜ್ ಐದು ಟೊಮೆಟೊನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ಇವಾಗ ಹಾಕೊಂಡು ಫ್ರೈ ಮಾಡ್ಕೋತಾ ಇದೀವಿ. ಆ ಇವಾಗ ಇದಕ್ಕೆ ಮಸಾಲೆನ ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೊಂಡು ನೀರ್ ಹಾಕೋತಾ ಇದ್ದಾರೆ. ಒಂದ್ ಕೆಜಿ ಅಕ್ಕಿಗೆ ಆ ನಾಲ್ಕು ಲೋಟ ಅಕ್ಕಿ ಐತಿ, ಎಂಟು ಗ್ಲಾಸ್ನಷ್ಟು ನೀರ್ ಹಾಕ್ತಾ ಇದ್ದಾರೆ. ಏನ್ ಬಂತಕ್ಕ ಪೂರಿ. ಹಾಗೆ ಇವರು ನನ್ನ ಮೊದಲನೇ ಸೋದರ ಮಾವನ ಹೆಂಡತಿ ಗೀತಾ ಅಂತ.
ಹೇಗಲ್ಲ ಅಡ್ಗೆ ಮಾಡಿ
ಹ್ಮ್ ತಿನ್ನಿಸ್ತೀನಕ್ಕ, ತಿನ್ಸ್. ಊಟ ಮಾಡ್ಬೇಕಾ ನೀನು?
ನೀನ್ ಬೇಕಾ?
ಊಟ ಮಾಡ್ಬೇಕಾ ನೀನು?
ಊಟ ಮಾಡಂಗಿಲ್ಲ, ನಿಮ್ಮ ಮಾಮ ಕೊಟ್ಟು ಬಂದ ನುಣ್ಣಾಕ.
ಹೌದಾ? ಅಲ್ಲಮ್ಮ, ಇನ್ನೊಂಚೂರು ವಿಡಿಯೋ ಮಾಡ್ಕೊಂತಿದೀನಿ. ಅಕ್ಕ ತಿನ್ನಿಸ್ತತೆ ಹೋಗಮ್ಮ. ಅದೇ ಇಲ್ಲೇ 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 ಕುತ್ಕೊಂಡು ತಿನ್ನಿಸ್ತತೆ.
ಗಂಡನಿಗೆ ಏನ್ ಮಾಡ್ತೀವಿ?
ಒಂದ್ ಸ್ವಲ್ಪ ಕಲರ್ ಬರ್ಲಿ ಅಂತಂದು.
ಹ್ಮ್ ಒಂದ್ ಕಾಲ್ ಸ್ಪೂನ್ ಅಷ್ಟು ಹಾಕಿರಾ?
ಹ್ಮ್ ಹಾಕಿದ್ರು ನಡಿತೈತಿ, ನಿಮ್ಗೆ ಕಲರ್ ಬೇಡ ಅಂದ್ರ.
ಹ್ಮ್ ಬಿಟ್ರೆ ನಡೀತತೆ.
ಹ್ಮ್
ಒಂದ್ ಕಾಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದಾರೆ. ಅಂದ್ರೆ ಫಸ್ಟಿಗೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಉಪ್ಪು ಕಡಿಮೆ ಇದೆ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಹಾಕ್ತಾ ಇದ್ದಾರೆ. ಇವಾಗ ಇದು ನೀರೆಲ್ಲ ಚೆನ್ನಾಗಿ ಕುದ್ಮೇಲೆ ಆಮೇಲೆ ಸಿಗ್ತೀನಿ. ಇವಾಗ ಇದಕ್ಕೆ ಅಕ್ಕಿನ ಹಾಕ್ತಾ ಇದ್ದಾರೆ, ಒಂದ್ ಕೆಜಿ ಅಷ್ಟು ಅಕ್ಕಿ. ಹಾಗೆ ಅಕ್ಕಿ ಎಲ್ಲ ಹಾಕಿದ ನಂತರ ಇದನ್ನ ಒಂದ್ಸರಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಪದೇ ಪದೇ ಮಿಕ್ಸ್ ಮಾಡೋಕ್ಕೆಲ್ಲ ಹೋಗ್ಬಾರ್ದು, ಯಾಕಂದ್ರೆ ನಾವು ರೈಸ್ ಏನು ಹಾಕಿರ್ತೀವೋ ಅದೆಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ. ಹಾಗಾಗಿ ಅಕ್ಕಿ ಇಡಿ ಇಡಿ ಆಗಿದ್ರೆ ಬಿರಿಯಾನಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ನಾವೇನು ಚಿಕನ್ನ ಸೆಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ವೋ ಅದನ್ನ ಇವಾಗ ಅಕ್ಕಿ ಹಾಕಿದ ನಂತರ ಹಾಕೊಳ್ತಾ ಇದ್ದಾರೆ. ನಾನಿಲ್ಲಿ ಎಂಟು ಗ್ಲಾಸ್ ನೀರು ಅಂತ ಹೇಳಿದ್ದೀನಲ್ವಾ, ಸೊ ಒಗ್ಗರಣೆಗೆ ನಾವೇನು ರುಬ್ಬಿರ್ತಕ್ಕಂಥ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ನಾವು ಒಂದ ಏಳು ಗ್ಲಾಸ್ನಷ್ಟು ನೀರು ಹಾಕಬೇಕು. ನಾವಿಲ್ಲಿ ಚಿಕನ್ ಬೇಯಿಸೋದಿಕ್ಕೆ ಆ ಹಾಗೆ ಚಿಕನ್ ಅಲ್ಲಿ ಇರ್ತಕ್ಕಂಥ ನೀರು ಕೂಡ ಬಿಟ್ಕೊಂಡಿದೆ ನೋಡ್ಬೋದು. ಇದು ಒಂದು ಗ್ಲಾಸ್ನಷ್ಟಾದ್ರೂ ನೀರಿದೆ ಅಲ್ವಾ, ಸೊ ಹಂಗಾಗಿ ಇದನ್ನು ಕೌಂಟ್ ಮಾಡ್ಕೊಂಡು ನಾವು ಎಂಟು ಗ್ಲಾಸ್ ಅಂತ ತಗೋಬೇಕು. ಅಲ್ಲಿ ನಾವು ಚಿಕನ್ ಬೇಯಿಸೋದಕ್ಕೆ ಹಾಗೆ ಚಿಕನ್ ಅಲ್ಲಿ ಇರ್ತಕ್ಕಂಥ ನೀರು ಕೂಡ ಬಿಟ್ಕೊಂಡು ಒಂದ್ ಗ್ಲಾಸ್ ಆಗಿರುತ್ತೆ. ಅದಾದ ಅದಕ್ಕಿಂತ ಮುಂಚೆ ನಾವು ಏಳು ಗ್ಲಾಸ್ ನೀರು ಹಾಕೊಂಡ್ರೆ ಎಂಟು ಗ್ಲಾಸ್ನಷ್ಟು ನೀರು ಕರೆಕ್ಟಾಗಿ ಆಗುತ್ತೆ. ನಾಲ್ಕು ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸ್ ನೀರು ಅಂತ ಸರಿಯಾದ ಅಳತೆನ ಕೊಟ್ಟಿದ್ದೀನಿ. ನಿಮ್ಗೇನಾದ್ರೂ ಸ್ವಲ್ಪ ರೈಸ್ ಸಾಫ್ಟ್ ಆಗಿ ಬೇಕು ಅಂದ್ರೆ ಒಂದು ಅರ್ಧ ಗ್ಲಾಸ್ನ ನೀವು ಎಕ್ಸ್ಟ್ರಾ ಹಾಕೋಬಹುದು. ಆ ಚಿಕನ್ ಅಲ್ಲಿ ಬೇಯಿಸಿರ್ತಕ್ಕಂಥ ನೀರನ್ನು ಕೂಡ ಸೇರಿಸ್ಕೊಂಡ್ರೆ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ನೋಡಿ, ಇವಾಗ ಇದನ್ನ ನಿಧಾನವಾಗಿ ಈ ರೀತಿ ತಿರುವಾಕೋತಾ ಮಿಕ್ಸ್ ಮಾಡಬೇಕು. ತುಂಬಾನೇ ಘಮಘಮ ಅನ್ನೋ ಒಂದು ಸ್ಮೆಲ್ ಬರ್ತಾ ಇತ್ತು. ಏನ್ ರುಚಿಯಾಗಿತ್ತು ಗೊತ್ತಾ ಬಿರಿಯಾನಿ. ಸೊ ಆದ್ರೆ ನಾನು ಆ ಮಸಾಲೆನ ರುಬ್ಬೋದಕ್ಕೆ ಹಾಕಿದ್ದೆ, ಆ ಅದನ್ನ ಒಗ್ಗರಣೆಗೆ ಹಾಕಿದ್ರೆ ಅದು ಒಂದು ಡಿಫ್ರೆಂಟ್ ಟೇಸ್ಟ್ ಬರೋದು. ಸೊ ಇದು ಕೂಡ ಚೆನ್ನಾಗೇ ಇತ್ತು, ಬಟ್ ಆದ್ರೆ ಆ ರೀತಿ ಹಾಕಿದ್ರೆ ಅದು ಇನ್ನೂ ಒಂದು ಡಿಫ್ರೆಂಟ್ ಟೇಸ್ಟ್ ಅಲ್ಲಿ ಬರ್ತಾ ಇತ್ತು. ಹಾಗೆ ಇವಾಗ ನೈಂಟಿ ಪರ್ಸೆಂಟ್ ನೀರೆಲ್ಲ ಕಡಿಮೆ ಆಗಿದೆ. ಇವಾಗ ಇದನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಪ್ಲೇಟನ್ನ ಮುಚ್ಚಿ, ಬೇಕಿದ್ರೆ ಮೇಲ್ಗಡೆ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ರೆ ಒಂದು ಐದು ನಿಮಿಷದಲ್ಲಿ ಬಿರಿಯಾನಿ ರೆಡಿ ಆಗುತ್ತೆ. ನೋಡ್ಬೋದು ಇವಾಗ ಬಿರಿಯಾನಿ ರೆಡಿ. Good morning. ನಾನಿವಾಗ ನನ್ನ ಎರಡನೇ ಸೋದರ ಮಾವನ ಮನೆಗೆ ಬಂದಿದ್ದೀನಿ. ಇಲ್ಲಿ ನಾಯಿಗೆ ಏನಕ್ಕೆ ಟಾನಿಕ್ ಹಾಕ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ಇದಕ್ಕೆ ವಯಸ್ಸು ಇವಾಗ ಹನ್ನೆರಡು ವರ್ಷ. ನಾಯಿಗಳಿಗೆ ಹನ್ನೆರಡು ವರ್ಷ, ಹದಿಮೂರು ವರ್ಷ, ಲಾಸ್ಟ್ ಅಂದ್ರೆ ಹದಿನಾಲ್ಕು ಹದಿನೈದು ಇರ್ಬೋದು. ಹದಿನೈದು ಇದೇನೆಲ್ಲ ಗೊತ್ತಿಲ್ಲ, ಒಟ್ಟು ಹನ್ನೆರಡು ವರ್ಷ ಅಂದ್ರೆ ಅದು ಆಲ್ರೆಡಿ ವಯಸ್ಸಾಗಿರ್ತಕ್ಕಂಥ ನಾಯಿ. ನೋಡ್ಬೋದು ಇದಕ್ಕೆ ಇವಾಗ ವಯಸ್ಸಾಗಿದೆ. ಹಂಗಾಗಿ ಅದು ಯಾಕೋ ಏನು ಸರಿಯಾಗಿ ಊಟನೇ ಮಾಡ್ತಿಲ್ಲ ಪಾಪ, ತುಂಬಾನೇ ಸೈಲೆಂಟ್ ಆಗಿರುತ್ತೆ. ಈ ನಾಯಿ ಅಂತೂ ಯಾವತ್ತೂ ಇಷ್ಟು ಸೈಲೆಂಟ್ ಆಗಿದ್ದಿಲ್ಲ. ಯಾರಾದ್ರೂ ಮನೆಗೆ ಹೋದ್ರೆ ಬೊಗಳ್ತಾನೆ ಇರ್ತಿತ್ತು. ಇವಾಗ ಯಾರು ಹೋದ್ರು ಯಾರು ಬಂದ್ರು ಸುಮ್ಮನೆ ಇರುತ್ತೆ, ಅಷ್ಟು ಸುಸ್ತಲ್ಲಿದೆ ಅದು. ಹಾಗೆ ನನ್ನ ಎರಡನೇ ಮಾವನ ಮನೇಲಿ ಫಿಶ್ ಸಾಂಬಾರ್ ಮಾಡಿದ್ರು. ನನಗೆ ಫಿಶ್ ಅಂದ್ರೆ ಇಷ್ಟ ಆಗಲ್ಲ, ಹಂಗಾಗಿ ನಾನೇನು ಊಟ ಮಾಡ್ಲಿಲ್ಲ.
ಅಲ್ಲಾಡಲ್ಲಿ ನಿಮ್ಮ ಅಮ್ಮನ.
ಶಿಮ್ ಶಿಮ್ ಎದ್ದಾಳ, ಬಕೆಟ್ನಾಗ ಏನ್ ಸ್ನಾನ ಮಾಡ್ತೀಯಾ, ಹೊರಗ್ ಬಾ.
ಸಾಕು ಸಾಕು.
ಅಕ್ಕ ಹಾಯ್.
ಏ ಆಯವ್ವ.
ನಾನು ಕ್ಯಾಮ್ರಾ ನೋಡ್ಕೊಂಡು ಹಾಯ್ ಮಾಡ್ಬೇಕು, ಅಲ್ಲೇ ಆಯವ್ವ ಅಂದ್ರೆ ಕೈಗೆ ಸೂಜಿ ಹಾಕೊಂಡಿಯ.
ಆಯವ್ವ, ಇಲ್ಲವ, ಹಾಯ್.
ಇವರು ನಮ್ಮ ಎರಡನೇ ಸೋದರ ಮಾವನ ಹೆಂಡತಿ ರತ್ನ ಅಂತ. ಸೊ ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀವು ಇದು ಕುಚ್ಚಾಕದ್ ಕಲ್ತು?
ನಾನು ಇಲ್ಲವ, ಈಗ ಮೊನ್ನೆ ಮೊನ್ನೆ ಆಗ್ತದೆ ನಿಮ್ದದ್ದು.
ಅದೇ ನನಗೆ ಡೌಟ್ ಬಂತು, ನಾನು ಯಾವತ್ತೂ ನೋಡಿಲ್ಲ ನಿನ್ ಕುಚ್ಚ ಹಾಕೋದು.
ಹ್ಞೂ.
ಹ್ಮ್ ಎಷ್ಟು ದಿನ ಆಯ್ತು ಕಲ್ತು?
ಇಲ್ಲವ, ಮೊಬೈಲ್ನೇ ನೋಡ್ಕೊಂಡು ನೋಡ್ಕೊಂಡು ಈಗ ಒಂದು ವಾರ ಹದಿನೈದು ದಿನ ನೋಡ್ಕೊಂಡೆ ಮೊಬೈಲ್ನಾಗೆ.
ಹ್ಮ್ ನಾನು
ಇವಾಗ ಫಸ್ಟಿನ ಸೀರೆ ಹಾಕ್ತಾ ಇರೋದು.
ನಾನೆಲ್ಲೋ ಕ್ಲಾಸ್ಗೆ ಹೋಗಿ ಅನ್ಕೊಂಡಿದ್ದೆ.
ಏ ಇಲ್ಲವ, ಇದೇ ಫಸ್ಟಿನ ಸೀರೆ.
ಹ್ಮ್
ಮೊಬೈಲ್ನೇ ನೋಡ್ಕೊಂಡೆ, ಕ್ಲಾಸಿಗೆ ಹೋಗಿಲ್ಲ.
ಆದ್ರೆ ನೀಟಾಗಿ ಹಾಕಿಯ ಒಂದ್ ವಾರಕ್ಕೆ ಕಲ್ತಿರೋದಾ?
ಒಂದು ಹದಿನೈದು ದಿನ ನೋಡ್ಕೊಂಡೆ ಫೋನ್ನಾಗೆ.
ಹ್ಮ್
ಹದಿನೈದು ದಿನ ನೋಡ್ಕೊಂಡು ಸ್ವಲ್ಪ ಬೇರೆ ಹಾಕಿದೆ ಸ್ವಲ್ಪ, ಆಮೇಲೆ ಸೀರೆಲ್ಲ ಹಾಕ್ತೀನಿ.
ಹ್ಮ್ ಫಸ್ಟ್ನೇ ಸೀರೆನೇ ಇಷ್ಟು ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ ಸ್ವಲ್ಪ ಹಾಕ್ತೀನಿ ತಗೊಳವ.
ನನಗೊಂದ್ ಎರಡು ಹಾಕೊಡಕ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಫಸ್ಟ್ ಫಸ್ಟ್ ಟೈಮ್ ಆಗ್ತಾ ಇರೋದು. ಅದೇ ನನಗೂ ಡೌಟ್ ಇತ್ತು, ಯಾಕಂದ್ರೆ ಇವ್ರು ಯಾವತ್ತೂ ಕುಚ್ಚಾಕಿದ್ದ ನೋಡಿರ್ಲಿಲ್ಲ. ಸೊ ಕಲಿತಾ ಇದ್ದಾರೆ, ಮೊಬೈಲ್ ನೋಡ್ಕೊಂಡು ಕಲ್ತಿದ್ದಾರೆ ನೋಡಿ, ಎಲ್ಲೂ ಕ್ಲಾಸ್ಗೆ ಹೋಗಿಲ್ಲ ಏನಿಲ್ಲ. ಹಾಗೆ ನಾನು ಹರಿಹರಕ್ಕೆ ಹೋಗುವಾಗ ತಲೆ ಸ್ನಾನ ಮಾಡ್ಕೊಂಡು ಹೋಗಿದ್ದೆ. ಹಾಗಾಗಿ ಇನ್ನೊಂದೆರಡು ದಿನ ಬಿಟ್ಟು ಆಯಿಲ್ ಅಪ್ಲೈ ಮಾಡಿದ್ರಾಯ್ತು ಅನ್ಕೊಂಡು ಆಯಿಲ್ ಹಚ್ಕೊಳ್ದೆ ಹೋಗಿದ್ದೆ. ಅದು ಅದರಲ್ಲೂ ನಾನು ಜಾಸ್ತಿ ತಲೆಗೆ ಆಯಿಲ್ ಅಪ್ಲೈ ಮಾಡೋದಿಲ್ಲ. ಅದು ಅವರಿಗೆ ಕೂದಲು ನೋಡಿದ ತಕ್ಷಣ ಎಷ್ಟು ಆಯಿಲ್ ಇಲ್ಲೇ ಇಲ್ಲ ತಲೆಯಲ್ಲಿ, ಏನಕ್ಕೆ ಹಿಂಗೆ ಬಿಟ್ಕೊಂಡಿದೀಯಾ, ಸೊ ಕೂದಲೆಲ್ಲ ಹಾಳಾಗಿದೆ, ಎಷ್ಟು ದಪ್ಪ ಇದ್ವು ನಿನ್ ಕೂದಲು, ಹೇಗ್ ಮಾಡ್ಕೊಂಡಿದೀಯಾ ನೋಡು ಅಂತ ತುಂಬಾನೇ ಬೈತಾ ಇದ್ರು. ಬೈಸ್ಕೋತಾ ಆಯಿಲ್ ಹಚ್ಚಿಸ್ಕೋತಾ ಇದ್ದೆ.
ಹ್ಮ್
ಒಂದು ಸರಿ ಬಾಚ್ಕೊಂಡ್ಬಿಟ್ರೆ ಎಷ್ಟು ಕೂದಲು ಉದುರ್ತಾವ ಗೊತ್ತಾ, ಎಷ್ಟು ಎಷ್ಟೊಂದು ಕೂದಲಿದ್ದಾವೆ, ಇಷ್ಟ ಇಷ್ಟ ಆಗ್ಬಿಟ್ಟು.
ಅದು ನೀರ್ ಚೇಂಜ್ ಆದ್ರೂ ಕೆಲವ್ರಿಗೆ ಕೂದಲು ಉದುರ್ತಾವ. ಹ್ಮ್ ಇನ್ನ ಚೆನ್ನಾಗೇ ಇದ್ವು, ಸ್ವಲ್ಪ ಇದು ಹಾಳಾಗಿದಾವ ಈಗ ಅಷ್ಟೇ. ಯಾಕಂದ್ರೆ ನೀರ್ ಚೇಂಜ್ ಆಗಿದಾವಲ್ಲ ಉಪ್ಪು ನೀರಿಗೆ.
ರಾತ್ರಿ ನೀರ್ ತುಂಬಿಟ್ರೆ ಅಕ್ಕ ಮನೇಲಿ, ಬೆಳಗ್ಗೆ ಎದ್ದು ಹಾಲಿನ ಕೆನೆ ತೆಗಿತೀವಲ್ಲ ಆ ತರ ಉಪ್ಪಿಂದು ಕೆನೆ ತೆಗಿಬೋದು ನೋಡು, ಅಷ್ಟು ಉಪ್ಪು ನೀರು.
ಹ್ಮ್ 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 ಉಪ್ಪು ನೀರಾದ್ರೆ ಹಂಗೆ ಮ್ಯಾಲೆ ಫುಲ್ಲು ದಪ್ಪ ಒಂಥರ ಪರೆ ತರ ಬಂದ್ ನಿಂತಿರ್ತದ, ಒಂಥರ ಐಸ್ ತರ ಬಂದ್ ಮೇಲೆ ಎಲ್ಲ ತರ.
ಹ್ಮ್ ಕೂದ್ಲು ಹಂಗೆ ಉದುರ್ತಿದಾವ ಉಪ್ಪು ನೀರಿಗೆ.
ಯಾವಕ್ಕೆ ಈಗ ಒಂದ್ ಸಸ್ಯ ಐತೆ ಅಂತ ಹೇಳ್ಕ, ಅದಕ್ಕೆ ನೀರು ಗೊಬ್ಬರ ಹಾಕಿದ್ರೆ ತಾನೇ ಅದು ಬಲಿಷ್ಠವಾಗಿ ಬೆಳೆಯೋದು.
ಹ್ಮ್ ಹ್ಮ್
ನೀನ್ ಹಾಕ್ಲಿಲ್ಲ ಅಂದ್ರೆ ಅದು ವೀಕ್ ಆಗಲ್ಲ. ಆ ತರ ಇವಕ್ಕೆ ಹಂಗೇನೆ ಏನು.
ಹ್ಮ್ ನನಗೆ ಮಹಾಭಾರತದಲ್ಲಿ ಬರ್ತಕ್ಕಂಥ ಒಂದು ಮಾತು ತುಂಬಾನೇ ಇಷ್ಟ. ಅದನ್ನ ಏನು ಅಂತ ನಿಮ್ಗೂ ಕೂಡ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆ ಅರ್ಜುನ ಶ್ರೀಕೃಷ್ಣನಿಗೆ ಕೇಳ್ತಾರಂತೆ, ಎಲ್ಲವೂ ಹಣೆ ಬರದಲ್ಲಿ ಬರ್ದಿದೆ ಅಂದ್ಮೇಲೆ ಪ್ರಯತ್ನ ಪಟ್ಟು ಫಲವೇನು ಅಂತ. ಆಗ ಶ್ರೀಕೃಷ್ಣ ಹೇಳ್ತಾರಂತೆ, ಯಾರಿಗೊತ್ತು ಪ್ರಯತ್ನ ಪಟ್ರೆ ಫಲ ಸಿಗುತ್ತೆ ಅಂತ ಹಣೆ ಬರದಲ್ಲಿ ಬರ್ದಿದ್ರೆ ಅಂತ. ಸೊ ನೀವು ನಿಮ್ಮ ಜೀವನದ ಗುರಿಯತ್ತ ಸಾಕ್ತಾ ಇದ್ರೆ ತಡ ಆದ್ರೂ ಪರವಾಗಿಲ್ಲ, ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ಮ ಪ್ರಯತ್ನನ ಮಾತ್ರ ನೀವು ನಿಲ್ಲಿಸ್ಬೇಡಿ. ನಾವೇನಾದ್ರೂ ಒಂದು ಗುರಿ ಹತ್ರ ಸಾಕ್ತಾ ಇದ್ದೀವಿ ಅಂತ ಅಂದ್ರೆ ಆಡ್ಕೊಳ್ಳೋರು ತುಂಬಾ ಇರ್ತಾರೆ, ಆಡ್ಕೊಳ್ಳೋರ್ ಬಾಯಿನಂತೂ ನಾವು ಮುಚ್ಚಿಸೋಕ್ಕಾಗೋದಿಲ್ಲ. ಸೊ ಹಂಗಾಗಿ ಯಾರು ಏನೇ ಮಾತಾಡ್ಲಿ, ಯಾರು ಎಷ್ಟೇ ಬೈಲಿ, ಯಾರು ಎಷ್ಟೇ ಏನೇ ಅಂದ್ರೂ ಕೂಡ ನಾವು ಒಂದು ಒಳ್ಳೆ ಗುರಿಯತ್ತ ಸಾಕ್ತಾ ಇದ್ದೀವಿ ಅಂದ್ಮೇಲೆ ಮೂರನೇ ಮಾತಿಗೆ ತಲೆ ಕೆಡಿಸ್ಕೊಳ್ದೆ ನಮ್ಮ ಗುರಿ ಏನಿದೆನೋ ಅದ್ರ ಕಡೆ ಮಾತ್ರ ನಾವು ಗಮನ ಪ ಗಮನ ಹರಿಸ್ಬೇಕು. ಹಾಗಂತ ಪ್ರಯತ್ನ ಪಡೋದನ್ ಬಿಟ್ಟು ಹಣೆ ಬರದಲ್ಲಿ ಏನಿದೆನೋ ಅದೇ ಆಗುತ್ತೆ ಬಿಡು ಅಂತ ಅನ್ಕೊಳ್ ಕೂತ್ರೆ ಯಾವ ಕೆಲ್ಸನೂ ಆಗೋದಿಲ್ಲ. ಸೊ ನಾನು ಕೂಡ ಕೆಲವೊಂದ್ಸಲ ಇದೇ ರೀತಿ ಅನ್ಕೊಂಡಿದೀನಿ, ನನ್ನ ಹಣೆ ಬರದಲ್ಲಿ ಏನಿದೆನೋ ಅದೇ ಆಗೋದು ಅಂತ ಹೇಳ್ಬಿಟ್ಟು. ಆದ್ರೆ ಈ ಒಂದು ಮಾತನ್ನ ನಾನು ಕೇಳಿದಾಗಿಂದ ಹೌದಲ್ವಾ, ಪ್ರಯತ್ನ ಪಟ್ಟು ನೋಡಿದ್ರೆ ಮುಂದೆ ನನ್ನ ಅನ್ಕೊಂಡಿರ್ತಕ್ಕಂಥ ಆಸೆ ಕನಸುಗಳು ಕೂಡ ಈಡೇರ್ಬೋದೇನೋ ಅನ್ನೋ ಒಂದು ಗುರಿನ ನಾನು ಇಟ್ಕೊಂಡು ಮುಂದೆ ಸಾಕ್ತಾ ಇದ್ದೀನಿ ಅಷ್ಟೆ. ಹಾಗೆ ನನ್ನ ಎರಡನೇ ಸೋದರ ಮಾವನ ಮನೇಲಿ ಫಿಶ್ ಸಾಂಬಾರ್ ಮಾಡಿದ್ರು. ಸೊ ನಾನು ಫಿಶ್ ತಿನ್ನೋದಿಲ್ಲ, ಹಾಗಾಗಿ ಆ ನಮ್ಮಕ್ಕ ಎಷ್ಟು ಹೇಳಿದ್ಲು, ತಿನ್ನು ಚೆನ್ನಾಗಿರುತ್ತೆ, ಕಲಿಬೇಕು, ತಿನ್ಬೇಕು, ತುಂಬಾ ಒಳ್ಳೇದು ಫಿಶ್ ತಿಂದ್ರೆ ಅಂತೆಲ್ಲ ಹೇಳಿದ್ರು. ಸೊ ಹಂಗಾಗಿ ಇಲ್ಲ ನಾನು ಫಿಶ್ ತಿನ್ನಲ್ಲ ಅಂತ ಹೇಳ್ಬಿಟ್ಟೆ. ಸೊ ಬೇಜಾರಾಗ್ಬೇಡಕ್ಕ, ಬೇರೆ ಏನಾದ್ರು ಊಟ ಮಾಡ್ತೀನಿ ಅಂತ ಹೇಳಿ ರೊಟ್ಟಿ ಮಾಡಿಸ್ಕೊಂಡು ಜವಳಿಕಾಯಿ ಪಲ್ಯ ಮಾಡಿಸ್ಕೊಂಡು ಊಟ ಮಾಡಿದೆ. ಹಾಗೆ ನನ್ಗೆ ನರ್ಗಿಸ್ ಮಂಡಕ್ಕಿ ತುಂಬಾ ಇಷ್ಟ ಅಂತ ಹೇಳಿ ನಮ್ಮಕ್ಕ ನರ್ಗಿಸ್ ಮಂಡಕ್ಕಿ ತರಿಸಿದ್ಲು. ಸೊ ಅದನ್ನ ತಿಂತಾ ಇದೀವಿ. ಅದಾದ ನಂತರ ಆ ಪಾಪುಗೆ ತಲೆಗೆ ಆಯಿಲ್ ಅಪ್ಲೈ ಮಾಡಿದ್ರು. ನೋಡ್ಬೋದು ಎಷ್ಟು ಅಳ್ತಾ ಇದ್ದಾನೆ ಅಂತ. ಸೊ ಕೆಲವೊಂದ್ಸಲ ಎಣ್ಣೆ ಹಚ್ಚಿಸ್ಕೋತಾನೆ, ಕೆಲವೊಂದ್ಸಲ ತುಂಬಾನೇ ಹಠ ಮಾಡ್ತಾನೆ, ಏನಾಯ್ತು ಅನ್ನೋ ರೇಂಜಿಗೆ ತುಂಬಾನೇ ಅಳ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಏನಾದ್ರೂ ಮುದ್ದು ಮಾಡ್ಬಿಟ್ರೆ ಇನ್ನೂ ಜಾಸ್ತಿ ಮಾಡ್ಬಿಡ್ತಾನೆ ಅಳೋದು. ಆ ಹಾಗೆ ನನ್ನ ಮಾವನ್ ಮಗ ಕೂಡ ನನ್ಗೂ ಕೂಡ ಎಣ್ಣೆ ಹಚ್ಚು ಅಕ್ಕ ಅಂತ ಹೇಳ್ದ. ಹಂಗಾಗಿ ಅವನಿಗೂ ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ತಾ ಇದ್ದೀನಿ. ಅವತ್ತು ಸಂಜೆಯಿಂದ ಎಲ್ರೂ ತಲೆಗೆ ಎಣ್ಣೆ ಹಚ್ಕೊಳ್ಳೋದೇ ಆಗೋಯ್ತು. ಹ್ಮ್ ತುಂಬಾ ಅಳ್ತಾ ಇದ್ದ. ಅವನನ್ನ ಸಮಾಧಾನ ಮಾಡಿದ್ದಂತೂ ತುಂಬಾನೇ ದೊಡ್ಡ ವಿಷಯ ಅಂತಾನೆ ಹೇಳ್ಬೋದು. ಯಾಕೋ ಏನೋ ವಿಪರೀತ ಅಳೋದಕ್ ಶುರು ಮಾಡ್ದ ಆಯಿಲ್ ಅಪ್ಲೈ ಮಾಡಿದ ತಕ್ಷಣ. ಸೊ ಕೆಲವೊಂದ್ಸಲ ಹಚ್ಚಿಸ್ಕೋತಾನೆ, ಅದು ಆ ರೀತಿ ಹಠ ಮಾಡೋದಿಲ್ಲ. ಅವತ್ತು ಯಾಕೋ ತುಂಬಾ ಏನಾದ್ರೂ ಕೊಡಿಸ್ಲಿ, ನಾನು ಹತ್ರ ಹಠ ಮಾಡಿದ್ರೆ ಏನಾದ್ರೂ ಕೊಡಿಸ್ತಾರೆ ಅಂತ ಕೆಲವೊಂದ್ಸಲ ಆ ರೀತಿಯಾಗಿ ಮಾಡ್ಬಿಡ್ತಾನೆ.
ನೆನಸ್ಬೇಡ ಅದ್ನ. ಯಾರ ಹೆಸರು ಅದನ್ನ ಮಾತ್ರ ನೆನೆಸ್ಬೇಡ.
ಸ್ವಲ್ಪ ಎಳ್ಳೆ ಬರ್ತದೆ. ವಾವ್ ಪಾಪ, ಆ ರೇಂಜಿಗೆ ಬಿಸಾಕದು ಐಸ್ ಕ್ರೀಮಿನ್ ಐಸ್ ಕ್ರೀಮಿನ್ ಇದು ಮೇಲ್ಗಡೆ ಹೆಂಗ್ ಬಿಸಾಕಿದ ಪೇಪರ್ನ
ಹ್ಮ್ ಯಾರಿಗೆ ಗೊತ್ತ? ಇಡ್ತೀನಿ ಮೊಸರು ಕೈ.
ನೋಡಿ. ನಮ್ಮ ಪಾಪು ಹತ್ತು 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 ಸುಸ್ತಾಗಿ ಪಾಪ ಇವಾಗ ನಮ್ಮ ಅಕ್ಕ ಒಂದು ಐಸ್ ಕ್ರೀಮ್ ತಂದು ಕೊಟ್ಟಿದ್ದಾರೆ, ತಿಂತಾ ಸುಧಾರಿಸ್ಕೊಂಡಿದ್ದಾನೆ. ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಿದ್ದಕ್ಕೆ ಅಷ್ಟೊಂದು ಅಳು ಬಂದ್ಬಿಡ್ತು ಪಾಪುಗೆ. ಅಲ್ಲ ಪಾಪು, ಆಯಿಲ್ ಅಪ್ಲೈ ಮಾಡ್ಬಾರ್ದಂತೆ ಅವನಿಗೆ. ಇಲ್ಲ ಬಿಡಪ್ಪ, ಮಾತಾಡ್ಸಿದ್ರು ಕಷ್ಟನಕ್ಕ. ಹೌದಾ? ಹಾಗೆ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಗೆ ಈ ವಿಡಿಯೋ ಹಾಗೆ ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದೇನೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you. Thank you madam. Bye ಮಾಡೋರಿಗೆ. ನಮ್ಮ ಪಾಪು ಇವತ್ತು ಬಾಯ್ ಮಾಡೋ ಮೂಡಲ್ಲೂ ಇಲ್ಲ ಬಿಡಿ, ಮಾತಾಡ್ಸಿದ್ರು ಕಷ್ಟ ಅಕ್ಕ. ಈಗ ಅವನ್ನ ಎಲ್ಲ ಅಳಕ್ ಶುರು ಮಾಡ್ತಾನೆ ಅನ್ನಂಗಾಗೈತಿ.